ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು dr pk praveen babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಮತ್ತೆ ಸೌಂದರ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯ, ಶೃಂಗಾರಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯ, ಅದರಲ್ಲೂ ಕೂಡ ಮಹಿಳೆಯರಿಗೆ ಬಹಳ ಮುಖ್ಯ. ಹೇರ್ ಸ್ಟ್ರೈಟ್ನಿಂಗ್. ಹೇರನ್ನು ಸ್ಟ್ರೈಟ್ ಮಾಡಬೇಕು ಅಂತಂದು ಅದೇನೋ ಮಿಷಿನ್ಗಳು ತಂದ್ಬಿಟ್ಟು ಅದೇನೋ ಹೀಟ್ ಮಾಡ್ಕೊಳಕ್ ಹೋಗಿ ಕೂದಲೆಲ್ಲ ಸುಟ್ಕೊಂತೀರಿ. ಇದರಿಂದ ಖಂಡಿತವಾಗೂ ಕೂದಲಿಗೆ ಮಾರಕ. ನಿಮ್ಮ ಮನೆಯಲ್ಲೇ ಕೆಲವೊಂದು ದ್ರವ್ಯಗಳನ್ನು ಬಳಕೆ ಮಾಡಿಬಿಟ್ಟು ಕೂದಲನ್ನ ಸ್ಟ್ರೈಟ್ ಮಾಡಲಿಕ್ಕೆ ಅವಕಾಶ ಇದೆ. ಸಿಂಪಲ್, ಹಸಿ ಕೊಬ್ಬರಿ ತುರಿಬೇಕು. ಅದನ್ನ ಕೊಬ್ಬರಿಯನ್ನ ತುರಿದು ಮಿಕ್ಸಿಗೆ ಹಾಕಿ ಅದರ ಹಾಲನ್ನ ತಗೊಂಡ್ಬಿಟ್ಟು ಆ ಹಾಲಿಗೆ ಕಾರ್ನ್ ಫ್ಲೋರ್, ಮೆಕ್ಕೆಜೋಳದ ಹಿಟ್ಟನ್ನ ಹಾಕಿ ಕಲಸ್ಬೇಕು, ಪೇಸ್ಟ್ ಮಾಡಬೇಕು. ಆ ಪೇಸ್ಟನ್ನ ನಿಮ್ಮ ತಲೆಗೆ ಹಚ್ಕೋಬೇಕು. ಹಚ್ಚಿ ಕೂದಲು ಎಳೆ ಹೆಂಗಿದೆಯಾ ಹಂಗೆ ಬಾಚಬೇಕು. ಉದ್ದಕ್ಕೂ ಉದ್ದಕ್ಕೂ ಬಾಚಿದಾಗ ಪ್ರತಿಯೊಂದು ಎಳೆ ಎಳೆಗೂ ಕೂಡ ಅದು ಅಪ್ಲೈ ಆಗ್ಬೇಕು. ಅದು ಡ್ರೈ ಆಗೋವರೆಗೂ ಹಂಗೆ ಬಿಡಿ, 1 ಗಂಟೆನೋ 2 ಗಂಟೆನೋ 3 ಗಂಟೆನೋ. ನಂತರ ಸೋಪ್ ಹಚ್ಚಿ ವಾಶ್ ಮಾಡಬೇಡ್ರಿ. ತಲೆ ಸ್ನಾನವನ್ನ ಶೀಗಾಕಾಯಿ ಅಥವಾ ಕಡಲೆ ಹಿಟ್ಟಿಂದ ತೊಳೆದು ನೋಡಿ, ನಿಮ್ಮ ಕರ್ಲಿ ಹೇರು ಸ್ನಾನದ ನಂತರ ಸ್ಟ್ರೇಟ್ ಆಗಿರ್ತದೆ, ರೇಷ್ಮೆ ಅಂತ ಕೂದಲಾಗಿರ್ತದೆ, ಎಳೆ ಎಳೆಯಾಗಿರ್ತದೆ, ಸಿಲ್ಕಿ ಆಗಿರ್ತದೆ. ಇದು ಶಾಶ್ವತವಾಗಿ ಉಳಿಯಲ್ಲ. ದೇವರು ಏನು ಕೊಟ್ಟಿದ್ದಾನೋ ಅದೇ ಶಾಶ್ವತ. ಟೆಂಪ್ರವರಿಯಾಗಿ ಅಟ್ಲೀಸ್ಟ್ ಮಿನಿಮಮ್ 1 ತಿಂಗಳವರೆಗೂ ನಿಮ್ಮ ಹೇರ್ ಸ್ಟ್ರೈಟ್ನಿಂಗ್ ಆಗಿರ್ತದೆ. ಇದನ್ನ ಬಳಕೆ ಮಾಡೋದ್ರಿಂದ ದುಷ್ಪರಿಣಾಮನೂ ಇಲ್ಲ, ಯಾವ ಕೆಮಿಕಲ್ಸ್ನು ಉಪಯೋಗ ಮಾಡಲ್ಲ, ಯಾವುದೇ ರೀತಿ ನೀವು ಹೀಟರ್ಗಳನ್ನು ಉಪಯೋಗ ಮಾಡಲ್ಲ, ಪಾರ್ಶ್ವ ಪರಿಣಾಮ ಮೊದಲೇ ಇಲ್ಲ, ಖರ್ಚು ಮೊದಲೇ ಇಲ್ಲ. ಯಾಕೆ ಬಳಕೆ ಮಾಡಬಾರ್ದು? ಫಂಕ್ಷನ್ಗಳಲ್ಲಿ ಚೈನೀಸು ಜಾಪನೀಸ್ ಥರ ನಿಮ್ಗೆ ಕೂದಲು ಆಗ್ಬೇಕು ಅಂತ ಆಸೆ ಇದ್ರೆ ಈ ಥರ ಮಾಡ್ಕೊಳ್ಳಿ. ಕೇವಲ ಮಹಿಳೆಯರಷ್ಟೇ ಅಲ್ಲ, ಪುರುಷರು ಮಾಡ್ಕೋಬೋದು. ಹಿಂಗೆ ಹಿಂಗೆ ತಲೆ ಅಲ್ಲಾಡ್ಸಿದ್ರೆ ಕುಣಿಬೇಕು ಹಿಂಗೆ, ಅದೊಂದು ಸ್ಟೈಲ್ ಇವಾಗ. ಸೊ ಈ ಥರ ಕೂದಲನ್ನ ಸ್ಟ್ರೇಟ್ ಮಾಡಲಿಕ್ಕೆ, ಕರ್ಲಿ ಇರುವಂತಹ ಕೂದಲನ್ನ ನೀಳವಾಗಿ ಕಾಣೋ ಹಾಗೆ ಮಾಡ್ಕೊಳ್ಳಿಕ್ಕೆ ಈ ಥರದ ಒಂದು ಟಿಪ್ಸನ್ನು ಬಳಸಲಿಕ್ಕೆ ಅವಕಾಶ ಇದೆ. ಮಾಡ್ಕೊಳ್ಳಿ, ನೋಡಿ, ಅದರ ಬೆನಿಫಿಟ್ಸನ್ನು ಪಡ್ಕೊಳ್ಳಿ ಮತ್ತು ಅನ್ಯರಿಗೆ ತಿಳಿಸಿ ಹೇಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತಾನೆ. ಧನ್ಯವಾದಗಳು ವೀಕ್ಷಕರೇ.